ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ಮಾತು ವಿಸ್ತರಣೆಯನ್ನು ನೋಡೋಣ. ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ. ಈ ಗಾದೆ ಮಾತು ತಮ್ಮೆಲ್ಲರಿಗೂ ಚಿರಪರಿಚಿತವಾದದ್ದು. ಗಾದೆಗಳು ವೇದಗಳಿಗೆ ಸಮಾನವಾಗಿರುವಂಥದ್ದು. ಗಾದೆಗಳು ಹಿರಿಯರ ಅನುಭವದ ಮಾತುಗಳು ಅಂತಲೂ ಸಹ ಹೇಳ್ಬೋದು. ಇದು ಒಂದು ಜನಪ್ರಿಯ ಗಾದೆ ಮಾತು, ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ. ಚಿಂತೆ ಮಾಡದೆ ಮನುಷ್ಯ ಸದಾ ಹೇಗೆ ಸಂತೋಷದಿಂದ ಜೀವಿಸಬೇಕು ಎನ್ನುವುದನ್ನು ಈ ಗಾದೆ ಮಾತು ತಿಳಿಸಿಕೊಡುತ್ತದೆ. ಸುಖ ಬಂದಾಗ ಸಂತೋಷದಿಂದ ಹಿಗ್ಗುವುದು, ಕಷ್ಟ ಎದುರಾದಾಗ ದುಃಖ ಮತ್ತು ಚಿಂತೆಗೆ ಒಳಗಾಗುವುದು ಮನುಷ್ಯನ ಸ್ವಾಭಾವಿಕ ಗುಣಲಕ್ಷಣ. ಅಂದರೆ ಕಷ್ಟ ಬಂದಾಗ, ಸುಖ ಬಂದಾಗ ಮನುಷ್ಯ ಸಂತೋಷದಿಂದ ಹಿಗ್ಗಿಬಿಡ್ತಾನೆ. ಹಾಗೆ ಕಷ್ಟ ಎದುರಾದಾಗ ಅಯ್ಯೋ ಕಷ್ಟ ಯಾಕೆ ಬಂತು, ದುಃಖ ಚಿಂತೆಗೆ ಒಳಗಾಗ್ಬಿಟ್ಟು ತೀರ ನಿಕೃಷ್ಟವಾಗ್ಬಿಡ್ತಾನೆ. ಸುಖ, ಸಂತೋಷ, ನಗು ನಮ್ಮ ಆರೋಗ್ಯ ವೃದ್ಧಿಗೆ ಕಾರಣವಾದರೆ ಚಿಂತೆಯು ನಮ್ಮನ್ನು ಕುಗ್ಗಿಸಿ ಅನಾರೋಗ್ಯಕ್ಕೆ ದೂಡುತ್ತದೆ. ಚಿಂತೆ ಅನ್ನೋದು ಮನುಷ್ಯನ ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ ಅಂತಂದರೆ ಆತನ ಅನಾರೋಗ್ಯಕ್ಕೂ ಸಹ ದೂಡ್ಬಿಡುತ್ತೆ. ಅಷ್ಟು ಕೆಟ್ಟದ್ದಂಥದ್ದು ಚಿಂತೆ. ಚಿಂತೆಯು ಆಯುಷ್ಯವನ್ನು ತಿನ್ನುತ್ತದೆ ಎಂಬ ಮಾತೂ ಸಹ ಇದೆ. ಮಾನಸಿಕ ಚಿಂತೆ ಮನುಷ್ಯನನ್ನು ಅಕಾಲದ ಮುಪ್ಪ ಮುಪ್ಪನ್ನು ತರುತ್ತದೆ. ಈ ಮಾನಸಿಕ ಚಿಂತೆ, ಮಾನಸಿಕ ಯೋಚನೆ ಅನ್ನುವಂಥದ್ದು ಮನುಷ್ಯನಿಗೆ ಅಕಾಲ ಅಂದರೆ ಬೇಗನೆ ಮುಪ್ಪನ್ನು ತಂದುಬಿಡುತ್ತೆ, ಅವರ ಯೌವನವನ್ನು ಹಾಳು ಮಾಡಿಬಿಡುತ್ತೆ. ಮಾನವನ ಬಹುಪಾಲು ರೋಗಗಳಿಗೆ ಮಾನಸಿಕ ವ್ಯಥೆಯೇ ಹಾಗೂ ಚಿಂತೆಗಳೇ ಕಾರಣ ಅನ್ನೋದು ಅನೇಕ ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಈ ಚಿಂತೆ ಅನ್ನೋದು ಮನುಷ್ಯನ ಆರೋಗ್ಯವನ್ನು ತಿನ್ನುತ್ತದೆ, ಹಾಗೆ ಆಯುಷ್ಯವನ್ನೂ ಸಹ ತಿನ್ಬಿಡುತ್ತೆ. ಈ ಮಾನಸಿಕ ಚಿಂತೆ ಮನುಷ್ಯನಿಗೆ ಅಕಾಲದ ಮುಪ್ಪನ್ನೂ ಸಹ ತರುತ್ತೆ. ಚಿಂತೆಗೂ ಚಿತೆಗೂ ಒಂದೇ ಒಂದು ಸೊನ್ನೆಯಷ್ಟು ವ್ಯತ್ಯಾಸ. ಚಿತೆ ಸತ್ತ ನಂತರ ಸುಡುತ್ತದೆ, ಆದರೆ ಚಿಂತೆ ಬದುಕಿದ್ದಾಗಲೇ ಸುಡುತ್ತದೆ. ಚಿಂತೆಯು ನಮ್ಮ ಸಂತೋಷವನ್ನು ಹಾಳು ಮಾಡುತ್ತದೆ, ನಿರುತ್ಸಾಹಿಯಾಗಿ ಮಾಡಿ ದುಡಿಯುವ ಶಕ್ತಿ ಚೈತನ್ಯವನ್ನು ಕುಗ್ಗಿಸುತ್ತದೆ. ಚಿಂತೆ ನಿರಂತರವಾಗಿ ಬೆಳೆಯುತ್ತಾ ಹೋದಂತೆ ಅದು ನಮ್ಮ ಆಯುಷ್ಯವನ್ನು, ಅಕಾಲ ವೃದ್ಧಾಪ್ಯವನ್ನು ಉಂಟು ಮಾಡಿ ಬದುಕನ್ನು ನಾಶಪಡಿಸುತ್ತದೆ. ಅಂದರೆ ಇಲ್ಲಿ ಚಿಂತೆಗೂ ಚಿತೆಗೂ ನಾವು ವ್ಯತ್ಯಾಸವನ್ನು ನೋಡಬಹುದು. ಒಂದು ಸೊನ್ನೆಯಷ್ಟೇ ವ್ಯತ್ಯಾಸ. ಚಿತೆ ಅನ್ನೋದು ಮನುಷ್ಯನ ಸತ್ತ ನಂತರ ಸುಡಬಹುದು, ಆದರೆ ಚಿಂತೆ ಮನುಷ್ಯನನ್ನು ಬದುಕಿದ್ದಾಗಲೇ ಸುಟ್ಟು ಬಿಡ್ತದೆ. ಮನುಷ್ಯನು ನೆಮ್ಮದಿ ಸಂತೋಷವನ್ನು ಹಾಳು ಮಾಡಿಬಿಡ್ತದೆ. ನಿರುತ್ಸಾಹಿಯಾಗಿ ಮಾಡಿ ದುಡಿಯುವ ಶಕ್ತಿ ಚೈತನ್ಯವನ್ನೂ ಸಹ ಆತನಿಂದ ಕಿತ್ಕೊಂಡ್ಬಿಡುತ್ತೆ. ನಿರಂತರವಾಗಿ ಚಿಂತೆ ಬೆಳೆಯುತ್ತಾ ಹೋದಂತೆ ಆಯುಷ್ಯವನ್ನು ತಿಂದು ವೃದ್ಧಾಪ್ಯವನ್ನು ಸಹ ಉಂಟು ಮಾಡಿ ಆತನ ಬದುಕನ್ನೇ ಸರ್ವನಾಶ ಮಾಡಿಬಿಡುತ್ತೆ. ಆದ್ದರಿಂದ ಚಿಂತಿಸುವುದನ್ನು ಬಿಟ್ಟು ಬದುಕಿರುವಷ್ಟು ಕಾಲ ಸುಖ ಸಂತೋಷದಿಂದ ಜೀವನವನ್ನು ಕಳೆಯಬೇಕು. ಮಾನಸಿಕ ಸಂತೋಷ ನಮ್ಮಲ್ಲಿ ನವ ಚೈತನ್ಯವನ್ನು ತುಂಬಿ ಯೌವನವನ್ನು ವೃದ್ಧಿಸುತ್ತದೆ. ಹೀಗಾಗಿ ನಾವು ಚಿಂತೆ ಮಾಡೋದನ್ನು ಬಿಟ್ಟು ಸದಾ ನಮ್ಮ ಜೀವನದಲ್ಲಿ ಸಂತೋಷವನ್ನು ಹುಡುಕಬೇಕು, ಹುಡುಕೊಂಡು ತಮ್ಮ ಜೀವನವನ್ನು ಕಳೀಬೇಕು. ಮಾನಸಿಕ ಸಂತೋಷ ಅನ್ನೋದು ನಮ್ಮಲ್ಲಿ ಹೊಸ ಚೈತನ್ಯವನ್ನು, ಹುರುಪನ್ನು ತುಂಬಿ ನಮ್ಮ ಯೌವನವನ್ನು ವೃದ್ಧಿಸುತ್ತದೆ, ನಮ್ಮಲ್ಲಿ ಅಪಾರ ಶಕ್ತಿಯನ್ನು ತುಂಬುತ್ತದೆ. ಯಾರ ಬದುಕಿನಲ್ಲಿ ಸುಖ ಸಂತೋಷ ಇರುವುದೋ ಅವರು ಆರೋಗ್ಯದಿಂದ ಬದುಕು ಬಾಳುತ್ತಾರೆ. ಬದುಕಬೇಕು, ಸಾಧಿಸಬೇಕು, ಗೆಲ್ಲಬೇಕು ಅನ್ನೋ ಛಲವನ್ನು ಹೊಂದಿರ್ತಾರೆ. ಆದ್ದರಿಂದ ನಾವು ಯಾವಾಗಲೂ ನಗು ನಗುತ್ತಾ ಸಂತೋಷದಿಂದ ಬಾಳಬೇಕು, ಚಿಂತೆಯಿಂದ ದೂರ ಇರಬೇಕು ಎಂಬುದು ಈ ಗಾದೆಯ ಮಾತಿನ ಆಶಯ. ಅಂದರೆ ನಾವು ಬದುಕಿರುವಷ್ಟೂ ಕಾಲ ಈ ಚಿಂತೆಯನ್ನು ದೂರ ಮಾಡಿ ಆದಷ್ಟು ನಮ್ಮ ಜೀವನದಲ್ಲಿ ಸಂತೋಷವನ್ನು ಕಂಡುಕೊಂಡು ಕಳಿಬೇಕು. ಮಾನಸಿಕ ಮಾನಸಿಕ ಸಂತೋಷ ಅನ್ನೋದು ನಮ್ಮಲ್ಲಿ ಹೊಸ ಚೈತನ್ಯವನ್ನು, ಹುರುಪನ್ನು ತುಂಬಿ ನಮ್ಮ ಯೌವನವನ್ನು, ನಮ್ಮ ಸೌಂದರ್ಯವನ್ನು, ಬಾಹ್ಯ ಸೌಂದರ್ಯವನ್ನು ವೃದ್ಧಿಸುತ್ತದೆ, ಹಾಗೆ ಮಾನಸಿಕ ಸೌಂದರ್ಯವನ್ನು ವೃದ್ಧಿಸುತ್ತದೆ. ಯಾರ ಬದುಕಿನಲ್ಲಿ ಸಂತೋಷ ಅಪಾರವಾಗಿರುವುದೋ ಅವರು ಆರೋಗ್ಯದಿಂದ ಬಾಳುತ್ತಾರೆ. ಬದುಕಬೇಕು, ಗೆಲ್ಲಬೇಕು, ಸಾಧಿಸಬೇಕು ಅನ್ನೋ ಛಲ ಇದ್ದರೆ ಮನುಷ್ಯ ಚಿಂತೆಯನ್ನು ದೂರ ಮಾಡಿ ಸಂತೋಷದಿಂದ ಬದುಕಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ ಗಾದೆ ಮಾತಿನ ವಿವರಣೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಂದ್ಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.